ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ 2, 2025. mysuru ಕೊಡಗು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು mysuru ಮಹಾನಗರ ಪಾಲಿಕೆ ಆಯುಕ್ತರನ್ನು ಭೇಟಿ ಮಾಡಿ ಪ್ರಿನ್ಸಸ್ ರಸ್ತೆಗೆ ಸಂಬಂಧಿಸಿದಂತೆ ಜ್ಞಾಪನಾ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ mysuru ಮಹಾನಗರ ಪಾಲಿಕೆ ಆಯುಕ್ತರಾದ ಅಶಾದ್ ಉರ್ ರೆಹಮಾನ್ ಶರೀಫ್, ಮಾಜಿ ಮೇಯರ್ ಸಂದೇಶ್ ಸ್ವಾಮಿ, ಬಿಜೆಪಿ ಮುಖಂಡರಾದ ಮಹೇಶ್ ರಾಜೇ ಅರಸ್, ರಾಕೇಶ್ ಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಹಾನಗರ ಪಾಲಿಕೆಯ ಆಯುಕ್ತರಾದ ಶ್ರೀ ಅರ್ಷದ್ ಉರ್ ರೆಹಮಾನ್ ಅವರಿಗೆ ಇವತ್ತು ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಅವರು ಏನು ನಿನ್ನೆ ಒಂದು ಹೇಳಿಕೆಯನ್ನು ಮಾಡಿದರು, ಏನು ಪ್ರಿನ್ಸೆಸ್ ರಸ್ತೆಗೆ ಯಾವುದೇ ರೀತಿಯ ಅವರ ದಾಖಲೆಗಳಲ್ಲಿ ಉಲ್ಲೇಖ ಇಲ್ಲ ಅಂತ. ಅದಕ್ಕಾಗಿ ಅವರಿಗೆ ನಮಗೆ ಏನು ಸಂಗ್ರಹಿಸಿರೋದು ಸಂಪೂರ್ಣವಾಗಿ ಏನೇನು ಮಾಹಿತಿಗಳಿದ್ದಾವೆ, ದಾಖಲೆಗಳಿದ್ದಾವೆ, ಇದೆಲ್ಲನೂ ಕೂಡ ಅವರು ಸಂಗ್ರಹಿಸಿ ಅವ್ರಿಗೆ ಕೊಟ್ಟಿದ್ದೀವಿ. ಅದರ ಮೂಲಕ ಅವರು ಸಹ ಏನು ಮತ್ತೊಮ್ಮೆ ಇದು ಪರಿಶೀಲನೆ ಮಾಡಿ ಎಲ್ಲ ದಾಖಲೆಗಳನ್ನು ಏನು ಕೊಟ್ಟಿದ್ದೀವಿ ಅದನ್ನ ಪರಿಗಣಿಸಿ ಅವರ ನಿಲುವಲ್ಲೂ ಸಹ ಒಂದು ಬದಲಾವಣೆ ಬರ್ಬೋದು ಅಂತ ನಾವು ಅವರಲ್ಲಿ ನಂಬಿಕೆಯನ್ನು ಇಟ್ಟಿದ್ದೀವಿ.
ಸರ್, ಆಯುಕ್ತರು ದಾಖಲೆಗಳೇ ಇಲ್ಲ ಅಂತ ಹೇಳಿದ್ರು ಸರ್.
ಹೇಳಿದ್ದನ್ನ ಅವರು ಇದು ಮಾಡಿದ್ದಾರೆ. ಮತ್ತೆ ಅದರ ಪುನರ್ ಪರಿಶೀಲನೆ
ಸರ್, 1964ರಿಂದ 2024 ಪರಿಶೀಲನೆ ಮಾಡಿದೀವಿ.
ಬಹುಶಃ
ಯಾವುದೇ ದಾಖಲೆಗಳಲ್ಲೂ ಕೂಡ ಹೆಸರು ಉಲ್ಲೇಖ ಇಲ್ಲ.
ಅದಕ್ಕಾಗಿ ನಾವೇ ಸಂಗ್ರಹಿಸಿ ಅವ್ರಿಗೆ ದಾಖಲೆಗಳು ಕೊಟ್ಟಿದ್ದೀವಿ.
ಅಲ್ಲ, ಅದನ್ನೇ ಸರ್, ಅದನ್ನ ಪುನರ್ ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿದ್ದಾರೆ ಅವರು.
ಅವ್ರು ಹೇಳಿದ್ದಾರೆ ಪುನರ್ ಪರಿಶೀಲನೆ ಮಾಡ್ತಾರೆ ಅಂತ. ನಂತರ ಏನೇನು ನಾವು ದಾಖಲೆಗಳು ಕೊಟ್ಟಿದ್ದೀವಿ ಮತ್ತು ಆಧುನಿಕ ಒಂದು ಕಾಲದಲ್ಲೂ ಸಹ ಈಗ ರೈಲ್ವೆ ಡಿಪಾರ್ಟ್ಮೆಂಟ್ ಅವರ ವೆಬ್ಸೈಟ್ನಲ್ಲೇ ಏನು ನಮ್ಮ ರೈಲ್ವೆ ಮ್ಯೂಸಿಯಂ ಇದೆ, ಅದರಲ್ಲೇ ಪ್ರಿನ್ಸೆಸ್ ರೋಡ್ ಅಂತ ಉಲ್ಲೇಖ ಇದೆ. ಇಲ್ಲಿ ನಮ್ಮ ಅನೇಕ ಮ್ಯಾಪ್ಗಳಿದ್ದಾವೆ, ಅಂದರೆ ಬೇರೆ ಬೇರೆ ಕಾಲದಿಂದ, ಅಂದರೆ 1909 ಏನು ಆ ದಶಕದಿಂದ ಇವತ್ತು ಆಧುನಿಕ ಏನು ಮೈಸೂರಿನ ಒಂದು ಮ್ಯಾಪ್ಗಳಲ್ಲೂ ಸಹ ಅದು ಪ್ರಿನ್ಸೆಸ್ ರೋಡ್ ಅಂತಾನೆ ಗುರುತಿಸಲಾಗಿದೆ. ಎಲ್ಲನೂ ಕೂಡ ನಾವು ಪರಿಗಣಿಸಿದ ನಂತರ ನಮಗೂ ಕೂಡ ಅನಿಸಿತ್ತು ಅವ್ರು ಬಹುಶಃ ಇದೆಲ್ಲ ಇಲ್ಲ ಅವ್ರ ಜೊತೆ. ನಂತರ ಸಹ ಒಂದು ಆಧಾರ್ ಕಾರ್ಡಲ್ಲೂ ಸಹ ನಾವು ಕೇಳಿದೀವಿ, ಅದು ಪ್ರಿನ್ಸೆಸ್ ರೋಡ್ ಅಂತಾನೆ ಬರೀತಾರೆ, ಅಂದರೆ ಆ ಒಂದು ಆಧಾರ್ ಕಾರ್ಡ್ದಲ್ಲೂ ಇದೆ ಅಂತ ಪ್ರಿನ್ಸೆಸ್ ರೋಡ್ ಅಂತ.
ಸರ್, ಸ್ಥಳೀಯರ ಆಧಾರ್ ಕಾರ್ಡಲ್ಲಿ ಇದೆ ಸರ್.
ಸೊ ಇದೆಲ್ಲಾನು ಕೂಡ ಅವ್ರಿಗೆ ಮಾಹಿತಿಯನ್ನು ಕೊಟ್ಟಿದ್ವಿ, ಜೊತೆಗೆ ಐತಿಹಾಸಿಕ ದಾಖಲೆಗಳು ಕೂಡ ಅದು ಕೊಟ್ಟಿದ್ದೀವಿ.
ಬಟ್
ಎಲ್ಲ ವಿಚಾರಗಳನ್ನ ಸಿಎಂ ಅವರ ಗಮನಕ್ಕೆ ತರುವಂತ ಕೆಲಸ ಆಗ್ತದೆ ಸರ್. ಯಾಕಂದ್ರೆ ಸಾಕಷ್ಟು ಜನ ಈಗ ಸಿಎಂ ಅವರನ್ನ ಭೇಟಿ ಮಾಡ್ತೀವಿ ಅಂತಾನೂ ಹೇಳ್ತಿದ್ದಾರೆ ಕೆಲವರು. ತಮ್ಮ ನಿಯೋಗ ಅಥವಾ ತಾವು ಇದನ್ನ ಗಮನ
ಈಗ ನಮ್ಮ ಯಾರು ಅಧಿಕಾರಿಗಳು ಇದ್ರ ಬಗ್ಗೆ ಏನು ನಿಲುವು ಕೊಟ್ಟಿದ್ದಾರೆ, ಆ ದೃಷ್ಟಿಯಲ್ಲಿ ಇವ್ರಿಗೆ ಮತ್ತೊಮ್ಮೆ ದಾಖಲೆಗಳು ಕೊಟ್ಟಿದ್ದಾರೆ. ಯಾಕಂದ್ರೆ ಇವರು ಇಲ್ಲಿ ಮೈಸೂರಿನ ಸ್ಥಳೀಯ ಅಧಿಕಾರಿ ಮತ್ತು ಈ ವಿಚಾರದಲ್ಲಿ ನಾಮಕರಣ ಮಾಡೋದು ಅಧಿಕಾರಿಯಿಂದಾನೇ ಆಗ್ಬೇಕಾಗಿರೋದು, ಅವರೇ ಸೂಚನೆ ಕೊಡಬೇಕಾಗಿರೋದು. ಈ ನಿಟ್ಟಿನಲ್ಲಿ ಅವ್ರನ್ನ ಅಪ್ರೋಚ್ ಮಾಡಿ ಸಂಬಂಧಪಟ್ಟಿರೋ ದಾಖಲೆಗಳು ಕೊಟ್ಟಿದ್ದೀವಿ.
ಬಟ್ ಶಾಸಕರಂತ ಹರೀಶ್ ಗೌಡ್ರು ಹೇಳ್ತಾರೆ ಸರ್, ಸಿದ್ದರಾಮಯ್ಯ ಅವ್ರು ಬೇಡ ಅಂತ ಹೇಳಿದ್ರು ಕೂಡ 100ಕ್ಕೆ 100ರಷ್ಟು ಆ ರಸ್ತೆಗೆ ನಾವು ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೆಸರಿಡ್ತೀವಿ ಅಂತ.
ನಾವಾಗಲೇ ಹೇಳಿದ್ದೀವಿ ನಮ್ಮ ನಿಲುವು ಹೇಗಿದೆ, ಇದೆಲ್ಲನೂ ಕೂಡ ಉಲ್ಲೇಖ ಮಾಡಿದ ನಂತರವೂ ಕೂಡ ಅವರು ಈ ರೀತಿಯ ಒಂದು ಹೋರಾಟ ಮಾಡ್ತಾರೆ ಅಂದರೆ ನಾವು ಸಹ ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ತೀವಿ. ಈಗಾಗಲೇ ನಮ್ಮ ಏನು ವಾಣಿವಿಲಾಸ್ ರಸ್ತೆ ಇದೆ, ಅದನ್ನು ಕೂಡ ಪುನರ್ ನಾಮಕರಣ ಮಾಡಲಿಕ್ಕೆ ಮುಂದುವರಿತಾ ಹೋಗಿದ್ರು. ಆ ಸಮಯದಲ್ಲೂ ಕೂಡ ನ್ಯಾಯಾಲಯದಿಂದ ಬಹಳ ಒಳ್ಳೆಯ ಒಂದು ತೀರ್ಮಾನ ಬಂದಿತ್ತು. ಏನು ಐತಿಹಾಸಿಕ ಹೆಸರುಗಳಿದ್ದಾವೆ ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಇರಕ್ಕಿಲ್ಲ ಅಂತ.
ಸರ್, ಈಗ
ಸರ್, ತಮಗೆ ವಿಶ್ವಾಸ ಇದೆಯಾ ಇದೆಲ್ಲವನ್ನು ಪರಿಗಣಿಸ್ತಾರೆ ಅಂತ ಹೇಳಿ ಅಧಿಕಾರಿಗಳು? ಯಾಕಂದ್ರೆ ಈಗ
ಯಾವತ್ತು ನಮ್ಮ ಅಧಿಕಾರಿಗಳಲ್ಲಿ ಎಲ್ಲ ಸಂಪೂರ್ಣವಾಗಿ ಒಂದು ರೀತಿಯ ಗೌರವ ಇದೆ, ಎಲ್ಲನೂ ಕೂಡ ಕೊಟ್ಟಿರೋ ಮಾಹಿತಿನ ಅವರು ಪರಿಶೀಲನೆ ಮಾಡ್ತಾರೆ ಅಂತ ನಮಗೆ ಸಂಪೂರ್ಣವಾದ ನಂಬಿಕೆ.
ಸರ್, ಈಗ ಇದನ್ನು ಹೊರತುಪಡಿಸಿ ಈಗ ಬಸ್ ದರ ಏರಿಕೆ 15.
ಎಲ್ಲೋ ಸರ್ ಈ ಇಶ್ಯೂ ಸರ್ ಸರ್ ಈ ಇಶ್ಯೂ ಎಲ್ಲ ರಾಜಕೀಯವಾಗಿ ಹೋಗ್ತಾ ಇದೆಯಾ ಅಂತ ಇಶ್ಯೂ ಅಂತ
ಈ ಎಲ್ಲ ಇಶ್ಯೂಗಳು ರಾಜಕೀಯವಾಗೇ ಹೋಗುತ್ತೆ. ಇದೇನು ಹೊಸದಲ್ಲ. ಮೊದಲನೆಯಿಂದಾನು ಅವರ ಏನು ಈ ಹೆಸರನ್ನು ನಾಮಕರಣ ಮಾಡಕ್ ಮುಂದುವರಿತಾ ಇದ್ರು ಸಹ ಅದು ರಾಜಕೀಯ ವಿಷಯನೇ. ಸೊ ಇದೇನು ರಾಜಕೀಯವಾಗಿ ಮುಂದುವರಿದ ಮೂಲನೇ ಇದು ರಾಜಕೀಯ ವಿಷಯ, ಮುಂದೆನೂ ಸಹ ಇದು ರಾಜಕೀಯ ವಿಷಯ.
ಸರ್ ನಿಮ್ಮಂತ
ಅದಾಗಲೇ ನಾವು ಮಂಡಿಸಿದ್ದೀವಿ, ಇಲ್ಲಿ ಮಹಾನಗರ ಪಾಲಿಕೆಯ ಒಂದು ಚುನಾವಣೆ ನಡೆದಿಲ್ಲ, ಜನರ ಪ್ರತಿನಿಧಿ ಶಿಫಾರಸನ್ನು ಕೊಡಬೇಕು, ನಂತರ ಆಯುಕ್ತರು ಅಥವಾ ಸೂಕ್ತ ಅಧಿಕಾರಿಗಳು ಅದನ್ನ ಅನುಷ್ಠಾನ ಮಾಡುವಂಥದ್ದು ಪದ್ಧತಿ ಪ್ರಕ್ರಿಯೆ.
ಸರ್
ಇಲ್ಲಿ ಯಾವುದೇ ರೀತಿಯ ಒಂದು ಜನರ ಪ್ರತಿನಿಧಿ ಇಲ್ಲದೆ ಇರೋ ಸಮಯದಲ್ಲಿ ಕೌನ್ಸಿಲ್ ಯಾವ ರೀತಿ ಇದು ತೀರ್ಮಾನ ಮಾಡಿದರು ಸಹ ಅದು ಒಂದು ಪ್ರಶ್ನೆ ಆಗಲೇ ಮಂಡಿಸಲಾಗಿದೆ.
ಸರ್, ಜೊತೆಗೆ ಆರೋಪ ಬಂದಿದೆ, ಮೂಡಾದಂತ ಒಂದು ಇಶ್ಯೂನಲ್ಲಿ ಆರೋಪ ಇದೆ, ಅಂಥವ್ರ ಹೆಸರು ಬೇಕಾ ಅಂತ ಅದ್ರಲ್ಲಿ.
ಸರ್ ಈಗ
ಈ ಎಲ್ಲ ಹಗರಣಗಳು ಕೂಡ ನೀವು ಆಗ್ಲೇ ಅನೇಕ ಏನು 6 ತಿಂಗಳಿಂದ ನಾವು ಹೋರಾಟ ಮಾಡ್ತಾರೋ ಎಲ್ಲರೂ ಗಮನಿಸಿದ್ದೀರ. ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣಗಳು ಇರ್ಬೋದು, ಬಹಳ ಗಂಭೀರವಾದ ಒಂದು ಹಗರಣಗಳು ಆಚೆ ಬಂದಿರೋ ಸಮಯದಲ್ಲಿ ಇಂಥ ಒಂದು ನಾಮಕರಣ ಮಾಡೋದು ಸೂಕ್ತನೋ ಇಲ್ವೋ ಆ ಕಾಂಗ್ರೆಸ್ನವರೇ ತೀರ್ಮಾನ ಮಾಡಬೇಕಾಗಿದೆ, ಅಧಿಕಾರಿಗಳು ಸಹ ತೀರ್ಮಾನ ಮಾಡಬೇಕಾಗಿದೆ, ತನಿಖೆಗಳು ಆಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಅದಕ್ಕಾಗಿ ಒಂದು ಹೆಸರು ಸ್ವಯಂ ಮುಖ್ಯಮಂತ್ರಿ ಅವರೇ ಇದರಲ್ಲಿ ಪಾತ್ರ ಇರೋ ಕಾರಣಕ್ಕಾಗಿ ಇದನ್ನು ಕೂಡ ಒಂದು ಪರಿಗಣಿಸಬೇಕಾಗಿರುವಂಥದ್ದು ಒಂದು ವಿಚಾರ.
ಬಟ್ A1 ಆರೋಪಿ ಕೂಡ ಸಿದ್ದರಾಮಯ್ಯ ಅವರೇ.
ಸರ್ ಕಾಂಗ್ರೆಸ್ನ ವಕ್ತಾರರು ಹೇಳ್ತಾರೆ ಸರ್, ನೀವು ಒರಿಜಿನಲ್ ರಾಜರಲ್ಲ
ನಿಜ, ಅದಕ್ಕೂ ಇದಕ್ಕೆ ಏನು ಸಂಬಂಧ?
ಅಲ್ಲ ಸರ್, ಅದ್ರ ಬಗ್ಗೆ ನಿಮ್ಮ ಬಗ್ಗೆ ಟೀಕೆ ಮಾಡಿದ್ದಾರೆ ಸರ್. ಈಗ
ವೈಯಕ್ತಿಕವಾದ ಟೀಕೆ ಹಾಗೂ ಅವಮಾನಗಳಿಗೆ ನಾನೇನು ಪ್ರತಿಕ್ರಿಯೆ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಏನು ಆಧುನಿಕ ಭಾರತದಲ್ಲಿ ಏನು ಡೂಪ್ಲಿಕೇಟು ಒರಿಜಿನಲ್ಲು ಇಂಥದ್ದು ಏನು ಉಪಯೋಗ ಇಲ್ಲ. ನಾವು ಸಹ ಜನರ ಒಂದು ಮತದಿಂದ ಈ ಒಂದು ಪದವಿಗೆ ಬಂದಿರೋದು, ಅದಕ್ಕೆ ಗೌರವ ಕೊಡಬೇಕಾಗಿದೆ. ನಂತರವೂ ನಾವು ಜನರ ಮತದಿಂದ ಅವರ ಬೆಂಬಲದಿಂದಾನೇ ಈ ಒಂದು ಪದವಿಗೆ ಬರುವಂಥದ್ದು ಮುಂದೆನೂ ಸಹ. ಅದಕ್ಕಾಗಿ ಆ ಒಂದು ಪದವಿಯಿಂದ ಇಂಥ ಕೆಲಸಗಳು ಮಾಡ್ತೀವಿ.
ಸರಿ, ಬಸ್ ದರ ಏರಿಕೆ 15%ರಷ್ಟು ಜಾಸ್ತಿ ಆಗಿದೆ. ಬಸ್ ದರ 15%ರಷ್ಟು ಹೆಚ್ಚು ಮಾಡಿ.
ಇದು ಕೂಡ ಈಗಲೇ ತಮ್ಮ ಮಾಧ್ಯಮದ ಮಿತ್ರ ಮೂಲಕನೇ ಕೇಳಿರೋದು. ಕ್ಯಾಬಿನೆಟ್ ಏನು ತೀರ್ಮಾನ ಬಂದರೆ ಅದು ಅಧಿಕೃತವಾಗಿ ನಾನು ಓದಿಲ್ಲ. ಆದರೂ ಸಹ ಈ ಏನು ಬೆಲೆ ಏರಿಕೆ ಆಗಿದೆ ಎಲ್ಲ ಕ್ಷೇತ್ರದಲ್ಲೂ, ಹಾಲಿರ್ಬೋದು, ನಮ್ಮ ಏನು ಡೀಸೆಲ್ ಪೆಟ್ರೋಲ್ ಇರ್ಬೋದು, ಅನೇಕ ಉತ್ಪನ್ನಗಳ ಬೆಲೆ ಏರಿಕೆ ಆಗಿರೋದು ಅದು ಖಂಡನೀಯ. ಯಾಕಂದರೆ ಇಂಥ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಜನರಿಗೆ ಅನುಕೂಲ ಆಗುವಂಥದ್ದು ವ್ಯವಸ್ಥೆ ಮಾಡಬೇಕಾಗಿರೋದು ರಾಜ್ಯ ಸರ್ಕಾರ. ನೋಡೋಕೆ ಹೋದರೆ ಎಲ್ಲ ರೀತಿಯ ಒಂದು ನಮ್ಗೆ ಬೇಕಾಗಿರುವಂಥದ್ದು ಏನು ಪ್ರಯಾಣಕ್ಕಾಗಿ ಇರ್ಬೋದು, ನಮ್ಮ ದಿನನಿತ್ಯ ಏನು ಉತ್ಪನ್ನಗಳು ಏನಿದೆ ಎಲ್ಲರೂ ಸಹ ಬೆಲೆ ಏರಿಕೆ ಮಾಡ್ತಾ ಇರೋದು ಒಂದು ಬಹುಶಃ ಒಂದು ರೀತಿ ಅವ್ರಿಗೆ ಬಹಳ ಕಷ್ಟ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅದು ಒಂದು ಖಂಡನೀಯ ಒಂದು ಬೆಳವಣಿಗೆ.
ಏನು ಗ್ಯಾರಂಟಿ ಎಫೆಕ್ಟ್ ಅಂತ ಸರ್?
ಅಂದ್ರೆ ಈಗ ಒಂದ್ ಕಡೆ ಮಹಿಳೆಯರಿಗೆ ಉಚಿತ ಇದೆ, ಮಹಿಳೆಯರಿಗೆ ಉಚಿತ ಇದೆ, ಮತ್ತೊಂದ್ ಕಡೆ ಈಗ ಪುರುಷರಿಗೆ ಶೇಕಡ 15 ಜಾಸ್ತಿ ಆಯ್ತು ಅಂದ್ರೆ ಅಲ್ಲೆಲ್ಲೇ ಆಗುತ್ತಲ್ಲ, ಗ್ಯಾರಂಟಿ ಎಫೆಕ್ಟ್ ಆಯ್ತಲ್ಲ ಅಂತ.
ಏನು ಗ್ಯಾರಂಟಿ ಎಫೆಕ್ಟ್ ಅಂತ? ಗ್ಯಾರಂಟಿ ಎಫೆಕ್ಟ್ ಅಂತ.
ಇದು ಗ್ಯಾರಂಟಿ ಮೂಲಕನೇ ಆಗ್ತಾ ಇರುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಯಾಕಂದ್ರೆ ಅದಕ್ಕೆ ಸಪೋರ್ಟ್ ಮಾಡುವಂಥದ್ದು ಹಣ ಬೇಕೇ ಬೇಕಾಗಿದೆ. ಈಗ ಗ್ಯಾರಂಟಿಗಳು ಮುಂದುವರಿಬೇಕಂದ್ರೆ ಎಲ್ಲಿಂದಾನೂ ಕೂಡ ಹಣವನ್ನು ಉತ್ಪಾದಿಸಬೇಕಾಗಿರುವಂಥದ್ದು ಕೂಡ ಒಂದು ಪ್ರಶ್ನೆ. ಸೊ ಅದಕ್ಕಾಗಿ ನಮ್ಮ ಮನುಷ್ಯರಿಂದ ತಗೊಂಡು ಹೆಂಗಸ್ರಿಗೆ ಹಾಕೊಳ್ಳುವಂಥದ್ದು ನಾವು ಮುಂಚೆಯಿಂದ ನಮ್ಮ ಚುನಾವಣೆ ಸಮಯದಿಂದನೂ ಸಹ ಹೇಳ್ತಾ ಬಂದಿದ್ದೀವಿ. ಈಗ ಅದರ ಪರಿಣಾಮ ಎಲ್ಲರಿಗೂ ಕೂಡ ಅನುಭವ.
Thank you sir.
ಸಮಸ್ತ ಮೈಸೂರಿನವರು ಇಂಥ ಒಂದು ರಸ್ತೆಯಾಗಿ ನಾವು ಆಗಲೇ mysuru ಇತಿಹಾಸ ದೃಷ್ಟಿಯಲ್ಲಿ, ಒಂದು ಪಾರಂಪರ್ಯ ಒಂದು ದೃಷ್ಟಿಯಲ್ಲಿ ಇಂಥ ರಸ್ತೆಗೆ ಪುನರ್ನಾಮಕರಣ ಮಾಡೋದು ಸೂಕ್ತ ಅಂತ ನಮ್ಮೆಲ್ಲರ ಅಭಿಪ್ರಾಯ. ನಾವು ಆಗ್ಲೇ ಹೇಳಿದ್ವಿ, ಪ್ರೆಸ್ನವ್ರ ಮುಂದೆ ಬೇಕಾದಷ್ಟು ಹೇಳಿದ್ವಿ, ನೀವೇ ಒಂದು ಹೊಸ ರೋಡನ್ನು ಹುಡುಕಿ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರ ಹೆಸರು ಶಾಶ್ವತವಾಗಿ ಉಳಿಲಿರುವಂಥದ್ದು ಅಥವಾ ಕೊಡುಗೆ ಉಳಿಲಿ ಅಂತ ಒಂದು ನಾವು ಸಹ ಅದಕ್ಕೆ ಬೆಂಬಲಕ್ಕಾಗಿ ನಿಂತ್ಕೊಳ್ತೀವಿ ಅಂತ ಹೇಳಿದ್ವಿ. ಸೊ ಇದಕ್ಕಾಗಿ ದಯವಿಟ್ಟು ತಾವು ಏನಿದೆ ದಾಖಲೆಗಳೆಲ್ಲ ಪರಿಗಣಿಸಿದ ನಂತರ ನೀವು ಕೂಡ ಒಂದು ನಿಲುವನ್ನು ಬದಲಾಯಿಸಬಹುದು ಅಂತ ನಾವೆಲ್ಲರೂ ನಂಬಿಕೆ ಇಡ್ತೀವಿ. ಧನ್ಯವಾದ ನಮ್ಮನ್ನ ಸ್ವೀಕಾರ ಮಾಡೋದಕ್ಕೆ ಮತ್ತು ನಮ್ಮ ಏನು ಅಪಾಯಿಂಟ್ಮೆಂಟ್ ಕೇಳಿದ ತಕ್ಷಣ ನೀವು ಕೊಟ್ಟಿದ್ದೀರಾ, ಅದಕ್ಕಾಗಿ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದ. ಎಲ್ಲನೂ ಸರ್.
ಸರ್, ಇದೊಂದು
ಇಲ್ಲ, ಅದು ಒಂದೇ ಅಲ್ಲ, ನಮಗೆ ಇವಾಗ ಇದು ಏನು ಆಧಾರ್ ಕಾರ್ಡಲ್ಲೇ ಈಗಿನ ಕಾರ್ಡಲ್ಲೇ ಕೊಡ್ತಾ ಇರೋದೇ ಪ್ರಿನ್ಸಸ್ ರೋಡ್.
1948. ಸರ್ ಸರ್, ಈ ನಮ್ಮ ಬೂತ್ ಇದೆಯಲ್ಲ ಸರ್,
ಸರ್ಕಾರ ಆಧಾರ್ ಕಾರ್ಡ್
ಪೋಲಿಂಗ್ ಬೂತ್
ಅಲ್ಲಿ ಪೋಲಿಂಗ್ ಬೂತಲ್ಲಿ ಅದರಲ್ಲಿ ಅಡ್ರೆಸ್ ಇದೆ ಸರ್.
ಅಡ್ರೆಸ್ ಇರೋದೇ ಪ್ರಿನ್ಸೆಸ್ ರೋಡ್ ಅಂತ ಇರೋದು ಸರ್.
1948ರಲ್ಲಿ ಮಿರ್ಜಾ ಇಸ್ಮಾಯಿಲ್ ಅವರು ತಂಗಿ ಇದ್ರಂತೆ ಸರ್ ಅಲ್ಲಿ.
ಅದೇನಕ್ಕೆ ಕಾರಣ ಕೊಟ್ಟಿರಂದ್ರೆ ಇಬ್ಬರು ಪ್ರಿನ್ಸೆಸ್ಗಳು ಮ್ಯಾನ್ಷನ್ ಅದೇ ರಸ್ತೆಯಲ್ಲೇ ಇದೆ, PFTRA ಮತ್ತೆ ಇದು. ಜೊತೆಗೆ ಅದೇ ರಸ್ತೆಯಲ್ಲಿ ಪ್ರಿನ್ಸೆಸ್ ಕೃಷ್ಣಾಜಮಣಿ ಅವ್ರು ತೀರೋದು, TBಗೆ ಬಲಿಯಾಗಿದ್ದು ಅವರು ಮತ್ತು ಅವ್ರ ಮೂರು ಮಕ್ಕಳು.
ಮಿರ್ಜಾ ಕಾಲದಲ್ಲಿ post ಕಾರ್ಡು ಬರ್ದಿರಲ್ಲ ಸರ್, ಪೋಸ್ಟ್ ಕಾರ್ಡ್ ಇದೆ.
ಅದಕ್ಕಾಗಿ TB ಸ್ಯಾಂಕ್ಚುರಿಯನ್ನು ಸಹ ಸೃಷ್ಟಿ ಮಾಡಿದ್ರು. ಇಲ್ಲ, ಅದಕ್ಕೆ ಇವೆಲ್ಲಾನು ಕೂಡ ಪರಿಗಣಿಸ್ಬಿಟ್ಟು ದಯವಿಟ್ಟು ತಮ್ಮ ಅನೇಕ ಏನು ದಾಖಲೆಗಳು ಕೊಡ್ತಾ ಇದೀವಿ, ಆಧುನಿಕ ಕಾಲದ್ದು ಮತ್ತು ಅಂದಿನ ಒಂದು ಇತಿಹಾಸದ ಒಂದು ದಾಖಲೆಗಳು ಕೂಡ ಕೊಟ್ಟಿದ್ದೀವಿ ಸಂಪೂರ್ಣವಾಗಿ.
ಸರ್, ಕಾರ್ಪೊರೇಷನಲ್ಲಿ 10 ವರ್ಷದ 15 ವರ್ಷದ್ದು ಒಂದು ದಾಖಲೆ ಕೇಳಿದ್ದೀನಿ. ಈ ಹೊರನಾಡು ಶುಲ್ಕದ್ದು ದಾಖಲೆ ಇಲ್ಲ ಅಂತ ಕೊಟ್ಟಿದ್ದೀನಿ. ಇಡೀ mysuru ನಗರದಲ್ಲಿ ಯಾವುದೇ ಈಗ DK ಇದು ಯಾವುದು Krishnaraja Wadiyar circle, Chamaraja circle, ಜೋಡಿ ರಸ್ತೆ, ಮತ್ತು ಈ ರಸ್ತೆಗಳೆಲ್ಲ ಇದೆಯಲ್ಲ ಸರ್, 60-70 ವರ್ಷದ್ದು ಚಾಲ್ತಿಲಿದೆ. ಯಾವುದು ಚಾಲ್ತಿಲಿದೆ ಅದೇ, ಅದು ಯಾವುದಕ್ಕೂ ಇಲ್ಲ. ಈಗ ನಗರ ಪಾಲಿಕೆಯಲ್ಲಿ ನೀವು ಜಯಚಾಮರಾಜೇಂದ್ರ ಸಭಾಂಗಣ ಅಂತ ಇದೀವಿ, ಅದಕ್ಕೆ RTI ಕೇಳಿದ್ರೆ ಕೊಡ್ತೀರಾ?
ದಾಖಲೆ ಇದೆ, ಬೋರ್ಡ್ ಹಾಕಿದ್ದೀವಿ. ಅದೇ ರೀತಿ ಹಳೇದು 100 ವರ್ಷದ್ದು, 50 ವರ್ಷದ್ದು ದೇವರಾಜ ಮಾರ್ಕೆಟ್ ಅನ್ನೋದಕ್ಕೆ ಎಲ್ಲೂ ಇರಲ್ಲ. ಮತ್ತು ಹಾರ್ಡಿಂಗ್ ಸರ್ಕಲ್ ಅನ್ನೋದಕ್ಕಿಲ್ಲ, ಚಾಮರಾಜನಗರ ಸರ್ಕಲ್ ಅನ್ನೋದಕ್ಕಿಲ್ಲ. ಇವೆಲ್ಲ ಇತಿಹಾಸ ಬಂದಿರೋದು. ಮತ್ತು ಈಗ ನನ್ನ ಕಾಲದಲ್ಲೇ 90 ನಾಮಕರಣ ಮಾಡಿದ್ದೆ ಇದೇ ಚೇಂಬರಲ್ಲಿ. SM Krishnan board ಹಾಕಿದ್ದೀವಿ, ದೇವೇಗೌಡ ಸರ್ಕಲ್ ಹಾಕಿದ್ದೀವಿ, ಕೆಂಪೇಗೌಡ ಸರ್ಕಲ್, ಇದು ಕೆಂಪೇಗೌಡ ಸರ್ಕಲ್ ಆಗಿದ್ದೀವಿ, ದೇವೇಗೌಡ ಇಲ್ಲಿ ಅಬ್ದುಲ್ ಕಲಾಮು ಮತ್ತು ಈ ಕಡೆ ಕೊಲಂಬಿಯಾ ಇದು ಇಳಕಲ್ ರಸ್ತೆಯಲ್ಲಿ ವಾಜಪೇಯಿ ಅಂತ. ಅವ್ಯಾವ ಚಾಲ್ತಿ ಇಲ್ಲ, ಇರೋದೇ ದೇವೇಗೌಡ ಸರ್ಕಲ್ ಒಂದೇ. ಅಲ್ಲಿ ನಾಡಪ್ರಭು ಕೆಂಪೇಗೌಡರು ವೃತ್ತ ಅಂತ ಹಾಕಿದ್ದೀವಿ ಕೊಲಂಬಿಯಾದಲ್ಲಿ. ಇವತ್ತು ಪೊಲೀಸ್ನವರಾಗಲಿ, ವೈರ್ಲೆಸ್ಸಲ್ಲಾಗಲಿ, ಪೋಸ್ಟಲ್ಲಾಗಲಿ ಕೊಲಂಬಿಯಾ ಏಷ್ಯಾ ಅಂತಲೇ ಹೇಳ್ತಾರೆ ಸರ್ಕಲ್ಲು, ಕೆಂಪೇಗೌಡ ವೃತ್ತ ಅಂತ ಹೇಳಲ್ಲ. ಈ ಯಾವ ಚಾಲ್ತಿಲ್ಲವೇ ಇದ್ದಾವೆ. ಬಟ್ ಇತಿಹಾಸದಲ್ಲಿ ವಾಣಿವಿಲಾಸ್ ರಸ್ತೆ ಇದೆಯಲ್ಲ, ಇದು ನೇಮ್ ಚೇಂಜ್ ಆಯಿತು. ಕೋರ್ಟಲ್ಲಿ ಯಾವುದು ಚಾಲ್ತಿ ಹಿಂದಿಂದ ಇದೆ ಅದೇ ಇರಬೇಕು ಅಂತೇಳಿ ಕೋರ್ಟ್ ಆರ್ಡರ್ ಮಾಡಿದೆ, ಅದು ಗೊತ್ತಲ್ವಾ? ದಯವಿಟ್ಟು ಇದು ಇತಿಹಾಸ ಇದೆ, ಇತಿಹಾಸನ ಒಂದು ಸ್ವಲ್ಪ ಅರ್ಥ ಮಾಡ್ಕೊಂಡು ಈ mysuru ನಗರಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳು ಬೇರೆ ಏರಿಯಾದಲ್ಲಿ ನೀವು ತುಮಕೂರಲ್ಲೆಲ್ಲ ಮಾಡಿದ್ದೀರಿ, ಅಲ್ಲೆಲ್ಲ ಗೊತ್ತಿಲ್ಲ. ಆದರೆ mysuru ನಗರಕ್ಕೆ ಬರೋ ಅಧಿಕಾರಿಗಳು ಮೈಸೂರದ್ದು ಪಾರಂಪರಿಕತೆ, mysuru ನಗರದ ಇತಿಹಾಸ ಅರ್ಥ ಮಾಡ್ಕೊಂಡು ಈ ಜನಗಳಲ್ಲಿ ಗೊಂದಲ ಇಲ್ದಿರೋ ರೀತಿಯಲ್ಲಿ ತಾವುಗಳು ಮಾಡಬೇಕು ಅಂತ ಮನವಿ ಸರ್ ಅಷ್ಟೇ.
ಹೆರಿಟೇಜ್ ಎಲ್ಲ ದಾಖಲೆಗಳು ಕೊಟ್ಟಿದ್ದಾರೆ, ಅವರು ಪರಿಶೀಲನೆ ಮಾಡ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.